ಬೇಲಿಯ ಎದ್ದು ಹೊಲ ಮೇದಂತೆ ಅನ್ನೋ ಹಾಗೆ ಸರ್ಕಾರಿ ಆಫೀಸರ್ಸ್ ನಡೆದುಕೊಳ್ತಿದ್ದಾರೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಪ್ರೈವೇಟ್ ಬಸ್ಗಳದ್ದೇ ಹಾವಳಿ ಒಂದ್ ಕಡೆ ಆದ್ರೆ ಪೊಲೀಸರ ಕರ್ಮಕಾಂಡ ಗ್ಯಾರಂಟಿ ರಿಯಾಲಿಟಿ ಚೆಕ್ನಲ್ಲಿ ಬಯಲಾಗಿದೆ. ಈ ಕುರಿತಾದಂತಹ ಒಂದು ರಿಪೋರ್ಟ್ ಇಲ್ಲಿದೆ.
ಪ್ರೈವೇಟ್ ಬಸ್ಗಳಿಂದ ಹಣ ವಸೂಲಿಗೆ ಮುಂದಾದ ಪೊಲೀಸ್. ದುಡ್ಡು ತೆಗೆದುಕೊಂಡು ಗಪ್ ಚುಪ್ ಆಗಿದ್ದಾರಾ ಪೊಲೀಸ್? ಲಂಚಕ್ಕೆ ಕೈ ಒಡ್ಡುತ್ತಿದ್ದಾರಾ ಉಪ್ಪಾರ್ಪೇಟೆ ಪೊಲೀಸರು? guarantee news ರಿಯಾಲಿಟಿ ಚೆಕ್ನಲ್ಲಿ ಅಸಲಿ ಸತ್ಯ ಬಯಲು. ಮೆಜೆಸ್ಟಿಕ್ನ ರಸ್ತೆಯುದ್ದಕ್ಕೂ ಬಸ್ ನಿಲ್ಲಿಸಿ TrafficJam ಮಾಡ್ತಿರುವ ಪ್ರೈವೇಟ್ ಬಸ್ಗಳತ್ತ ಪೊಲೀಸ್ ಇಲಾಖೆ ಗಮನ ಕೊಡ್ತಿಲ್ಲ. ಬದಲಿಗೆ ಇದನ್ನ ಗಮನಿಸಿ guarantee news ರಿಯಾಲಿಟಿ ಚೆಕ್ಗೆ ಹೋದಾಗ ಅಸಲಿ ಸತ್ಯ ಬಟಾ ಬಯಲಾಗಿದೆ. ಪೊಲೀಸ್ ಅಧಿಕಾರಿಗಳು ಲಂಚಕ್ಕೆ ಕೈ ಒಡ್ದಿದ್ದಾರೆ ಅನ್ನೋ ಸತ್ಯ ಗೊತ್ತಾಗಿದೆ. guarantee news ರಿಯಾಲಿಟಿ ಚೆಕ್ನಲ್ಲಿ ಪ್ರೈವೇಟ್ ಬಸ್ಗಳ ಡ್ರೈವರ್ಗಳನ್ನ ಮಾತಾಡಿಸಿದ್ರೆ ಅವರ ಉತ್ತರ, ಪೊಲೀಸ್ಗೆ ಹಣ ಕೊಡ್ತಿದ್ದೀವಿ, ಹಾಗಾಗಿ ಇಲ್ಲಿ ಪಾರ್ಕಿಂಗ್ ಮಾಡ್ತಾ ಇದ್ದೀವಿ, ಉಪ್ಪಾರಪೇಟೆ ಸ್ಟೇಷನ್ಗೆ ಇನ್ನೂರು ರೂಪಾಯಿ ಕೊಟ್ರೆ ಸಾಕು, ಸ್ಥಳಕ್ಕೆ ಬಂದು ಇನ್ನೊಂದು ಸ್ಟೇಷನ್ ಅವರು ಹಣ ವಸೂಲಿ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳುವುದಾಗಿತ್ತು.
ಹಾಂ, ಪೇ ಮಾಡ್ತೀನಿ.
ಓಕೆ, ಯಾರಿಗೆ ಸರ್?
ಪೊಲೀಸ್ ಡೈಲಿ ಇನ್ನೂರು ರೂಪಾಯಿ ಹಾಕ್ಕೊಂಡು ಹೋಗ್ತಾರೆ.
ಓಕೆ, ಡೈಲಿ ಪ್ರತಿನಿತ್ಯ ನೀವು ಪೇ ಮಾಡ್ಬೇಕಾ ಅಥವಾ ಮಂತ್ಲಿ ವೈಸ್ ಪೇಯಿಂಗ್ sir?
ಹಾಂ. ಇಲ್ಲ ಇಲ್ಲ, ಡೈಲಿ ಇನ್ನೂರು ರೂಪಾಯಿ ಹಾಕ್ಕೊಂಡು ಹೋಗ್ತಾರೆ.
ಯಾವ ಯಾವ ಪೊಲೀಸ್ನವ್ರಿಗೆ? ಅಂದ್ರೆ ಎಲ್ಲಾ ಸ್ಟೇಷನ್ ಅವ್ರಿಗೂ ಅಲ್ಲ ಅನ್ಸುತ್ತೆ, ಇಲ್ಲಿ ಬರುವಂತ ಯಾವ ಸ್ಟೇಷನ್ ಅವ್ರಿಗೆ?
ಉಪ್ಪರ್ ಟೇಶ ಉಪ್ಪರ್ಪೇಟೆ ಪೊಲೀಸ್ ಸ್ಟೇಷ್ನು, ಮತ್ತು ಇಲ್ಲಿ ಇಂದೋರ್ ಪೊಲೀಸ್ ಬರ್ತಾರೆ.
ಹ್ಮ್ ಹ್ಮ್ ಓಕೆ, ಉಪ್ಪರ್ಪೋಟ್ ಪೇಟೆ ಸ್ಟೇಷನ್ಗೂ ಕೊಟ್ಟು ಮತ್ತೆ ಸಪರೇಟ್ ಆಗಿ ಇಲ್ಲಿ ಪೊಲೀಸ್ನವ್ರು ಬಂದವ್ರಿಗೂ ಕೊಡ್ಬೇಕಾ?
ಹಾಂ ಹಾಂ, ಕೊಡಿ.
ಸ್ಟೇಷನ್ಗೆ ಎಷ್ಟು ಕೊಡ್ಬೇಕು ಸರ್?
ಇಲ್ಲ, ಟೇಷನ್ ಅವರು ಇನ್ನೂರು ರೂಪಾಯಿ ಹಾಕ್ಕೊಂಡೆ ಹೋಗ್ತಾರೆ, ಇನ್ನೊಂದು ಇನ್ನೂರು ರೂಪಾಯಿ ಹಾಕ್ಕೊಂಡು.
ಕೇಳಿದ್ರಲ್ಲ ಈ ಬಸ್ ಡ್ರೈವರ್ ಹೇಳಿದ್ದನ್ನ. ಪೊಲೀಸ್ ಅಧಿಕಾರಿಗಳು ಕೇವಲ ಇನ್ನೂರು ನೂರು ರೂಪಾಯಿ ಹಣದಾಸೆಗೆ ಪ್ರೈವೇಟ್ ಬಸ್ಗಳನ್ನ ಪ್ರಶ್ನೆ ಮಾಡದೆ ಸುಮ್ಮನಾಗಿದ್ದಾರೆ. ಆದ್ರೆ ಇದು TrafficJam ಹಾಗೂ ಸ್ವಚ್ಛತೆ ಹಾಳಾಗೋಕೆ ಮುಖ್ಯ ಕಾರಣ. ಈ ಜಾಗದಲ್ಲಿ ಬೆಳಿಗ್ಗೆ ಹಾಗೂ ಸಂಜೆ ಕಿಲೋಮೀಟರ್ಗಳಷ್ಟು ದೂರ ಬಿಎಂಟಿಸಿ ಬಸ್, ಸಾರ್ವಜನಿಕರ ವಾಹನಗಳು ನಿಂತು ಕಂಪ್ಲೀಟ್ TrafficJam ಆಗಿರುತ್ತೆ. ಆದ್ರೆ ಇದನ್ನ ಗಮನಿಸಿಯೂ ಯಾವುದೇ ಟ್ರಾಫಿಕ್ ಪೊಲೀಸರು ಕೂಡ ರಸ್ತೆ ಬದಿಯಲ್ಲಿ ನಿಲ್ಸೋ ಪ್ರೈವೇಟ್ ಬಸ್ಗಳನ್ನ ಪ್ರಶ್ನೆ ಮಾಡ್ತಿಲ್ಲ. ಬದಲಿಗೆ ಅವರಿಂದ ಹಣವನ್ನ ಪಡೆದು ಸುಮ್ಮನಾಗ್ತಿದ್ದಾರೆ.
அந்த நகராட்சிக்காரருக்கு வந்து ஒருத்தருக்கு காலையில் வரும்போது டுவெண்ட்டி ருபீஸு அந்த முன்னால வசூல் பண்ணுறான்.
ಹ್ಮ್ ಹ್ಮ್ ಹ್ಮ್
அதாவது போலீஸ் இல்லை கேட்டால் நகராட்சிங்கிறாங்க.
ಓ ಓಕೆ.
அப்புறம் காலையில் இருபது ரூபா
ಹ್ಮ್
பார்த்தா ம நைட்டு போகும்போது முப்பது ரூபா.
ಓಕೆ, ನೈಟ್ ಬಂದು ಮತ್ತೆ ಇನ್ನೂರು ರೂಪಾಯಿ ತಗೊಂತಾರೆ, ಬೆಳಗ್ಗೆ ಬಂದ ತಕ್ಷಣ ಮತ್ತೆ ಇನ್ನೂರು ರೂಪಾಯಿ ಕೊಡ್ಬೇಕು.
ஆ நூறுரூவா
ಅಂದ್ರೆ ಎರಡೆರಡ್ ಸಲ ಇನ್ನೂರ್ ಇನ್ನೂರು ರೂಪಾಯಿ ಇಸ್ಕೊಂತಾರೆ, ಅಂದ್ರೆ ಒಂದ್ ಹತ್ತತ್ರ ಐನೂರು ರೂಪಾಯಿ ಒಂದ್ ದಿನಕ್ಕೆ.
இல்லை, ஒரு ஒரு டைம்.
ஒரு நாளுக்கு இரநூறுவா.
ಒನ್ ಟೈಮ್ಗೆನೆ. ಓ.
ಒಟ್ಟಾರೆಯಾಗಿ ಪ್ರಶ್ನೆ ಮಾಡಬೇಕಿದ್ದ ಪೊಲೀಸ್ ಅಧಿಕಾರಿಗಳೇ ತಮ್ಮ ಜೇಬನ್ನ ತುಂಬಿಸಿಕೊಳ್ಳುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ಗೆ ಕಾರಣ ಆಗಿರೋ ಪ್ರೈವೇಟ್ ಬಸ್ಗಳ ಪಾರ್ಕಿಂಗ್ಗೆ ಯಾರು ಬ್ರೇಕ್ ಹಾಕ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Shami Shetty, Metro Bureau, Guarantee News, Bengaluru.